ಒಂದು ಕಾಲಕ್ಕೆ ಈ ಸೆನ್ಸ್ ಆಫ್ ಹ್ಯೂಮರ್ ಅನ್ನೋದು, ಕಾಮಿಡಿ ಅನ್ನೋದು ಅನ್ಡಿಗ್ನಿಫೈಡ್ ಅಂತ ಅನ್ಸಕ್ಕೆ ಹತ್ತಿತ್ತು ಮಂದಿಗೆ. ಯಾವಾಗ ನೀವು ಪಾರ್ಕಿಗೆ ಹೋಗಿ ಹುಚ್ಚರಂಗೆ ನಗತ್ತೀರಿ, how to smile, how to laugh ಅನ್ನೋದಕ್ಕೆ ದೊಡ್ಡ ದೊಡ್ಡ ಪುಸ್ತಕ ತೊಗೊತೀರಿ, ಟ್ರೈನಿಂಗ್ ಕ್ಲಾಸ್ ಹಚ್ತೀರಿ, ಅದು ಏನಿಲ್ಲದ ನೀವು ಹಾಸ್ಯ ಪ್ರಜ್ಞೆಯನ್ನು ಬೆಳೆಸ್ಕೊಂಡ್ರೆ ಸಾಧ್ಯ ಅನ್ನೋದನ್ನು ನೀವೆಲ್ಲ ಇತ್ತೀಚೆಗೆ ನೀವು ರೀಲ್ಸ್ ಮಾಡೋರೆಲ್ಲ ತೋರಿಸ್ಕೊಟ್ರಿ. ಮತ್ತು ಅದರೊಳಗೆ ನೀವು ಎಜುಕೇಟೆಡ್ ಇರೋದ್ರಿಂದ ನಿಮಗೆ ಸ್ವಲ್ಪ ಸೆನ್ಸ್ ಆಫ್ ರೆಸ್ಪಾನ್ಸಿಬಿಲಿಟಿನೂ ಇತ್ತಂತ ಇಟ್ಕೊಳ್ರಿ. ಹಂಗೆ ಇದನ್ನು ನೀವು ಇದಕ್ಕೆ ಮಾನಸಿಕವಾಗಿ ಹೆಂಗೆ ತಯಾರಾಕ್ತೀರಿ, ಎಷ್ಟು ಹೊತ್ತು ಟೈಮ್ ಹಾಕ್ತೀರಿ?
ಈಗ ನಮ್ಮ ಕೆಲಸದ ಒತ್ತಡದೊಳಗೆ ನಮಗೆ ಭಾಳ ಸ್ಟ್ರೆಸ್ ಇರ್ತದೆ ಸರ್. ನಮ್ಮ ಕೆಲಸ ತಲೆಗೆ ಕೆಲಸ ನಮ್ಮದು, ಈ ಪೋರ್ಷನಿಗೆ ಕೆಲಸನೇ ಇರಂಗಿಲ್ಲ ನಮ್ಮದು.
ಹ್ಞೂ ಹೌದು.
ಇದಷ್ಟೇ ತಲೆ ಕೆಲಸ, ತಲೆ ಅಷ್ಟೇ ಕೆಲಸ ಮಾಡೋದು ನಮ್ಮದು. ಹಾಗಾಗಿ ಭಾಳ ಬಿಸಿ ಆಗ್ಬಿಟ್ಟಿರ್ತದೆ ನಮ್ಮ ತಲೆ ಒಂಥರ ಮುಂಜಾನೆ ಸಂಜೆನಕ.
ಹ್ಞೂ
ಅದಕ್ಕೆ ನಾನು ಏನು ಮಾಡ್ತಿದ್ನಿ, ನನಗೆ ಇದ್ರೊಳಗೆ ಆಸಕ್ತಿ ಇತ್ತಲ್ಲ, ಹಾಗಾಗಿ ನಾವು ದಿನ ಒಂದು ವಿಡಿಯೋ ಕೊಡಬೇಕು ಅನ್ನೋ ಒಂದು ಇದ್ರ ನಂದು ಟಾರ್ಗೆಟ್ ನಾನು ಹಾಕೊಂಡ್ಬಿಟ್ಟಿದ್ನಿ.
ಹ್ಞೂ ಹ್ಞೂ
ಎಷ್ಟು ಕಷ್ಟ ಆದರೂ ನಾವು ಒಂದು ವಿಡಿಯೋ ಶೂಟ್ ಮಾಡಬೇಕು ನಮ್ಮ ಆಫೀಸ್ ಅವರ್ಸ್ ಎಲ್ಲ ಬಿಟ್ಟು.
ಹ್ಞೂ
ನಾನು ರಾತ್ರಿ 12 ಗಂಟೆ 2 ಗಂಟೆಗೆಲ್ಲ ಶೂಟಿಂಗ್ ಮಾಡೇನಿ ಸರ್ ಸ್ಟಾರ್ಟಿಂಗ್ ಒಳಗೆಲ್ಲ.
ಓ ಹ್ಞೂ
ಆವಾಗ ನಮ್ಗೆ ಇನ್ನೂ ಕಲ್ಯಾಕತ್ತಿದ್ವಿ ನಾವು ಈ ಫೀಲ್ಡ್ ಒಳಗೆ.
ಹ್ಞೂ
ವಿಡಿಯೋ ಮಾಡೋದು ನಮ್ಗೆ ಅಷ್ಟೊಂದು ಮಾಹಿತಿಗಳಿರಲಿಲ್ಲ. ಆದ್ರೆ ಮಾಡ್ಕೊಂಡು ಮಾಡ್ಕೊಂಡಿದ್ದಾಗ ಅದು ರಾತ್ರಿ 12 ಗಂಟೆ 2 ಗಂಟೆಗೆಲ್ಲ ಶೂಟಿಂಗ್ ಮಾಡಿಕೊಂಡು ವಿಡಿಯೋಗಳು ಮಾಡ್ತಿದ್ವಿ ನಾವು.
ಹ್ಞೂ
ಯಾಕಂದ್ರೆ ನಮ್ಮ ಆಫೀಸ್ ಕೆಲಸಕ್ಕೂ ತೊಂದರೆ ಆಗಬಾರ್ದು, ನನ್ನ ಪ್ರವೃತ್ತಿಗೂ ನನಗೆ ತೊಂದರೆ ಆಗಬಾರ್ದು. ಆಮೇಲೆ ಇದು ನಂದು ಖುಷಿಗೆ ಮಾಡ್ತಿದ್ನಂತ ಅಂದ್ಕೂಡಲೇ ನಮ್ಗೆ ಅದು ರಾತ್ರಿ ಯಾವುದು ಆಗಲ್ಲ ಯಾವುದು ಅನ್ನೋದೂ ಗೊತ್ತಾಗ್ತಿರ್ಲಿಲ್ಲ.
ಗೊತ್ತಾಗ್ತದೆ. ಹ್ಞೂ.